ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಆರಂಭದಲ್ಲಿ ಮೀನನ ಹಿಂದೆ ಸುತ್ತಾ ಸುತ್ತಾಡ್ತಾ ಇರುವ ಹುಡುಗ ಇವತ್ತು ನಾನು ಹೆಣ್ಣು ಕೇಳುವ ಶಾಸ್ತ್ರದಲ್ಲಿ ಮನೆಯವರು ಎಲ್ಲರೂ ಕೂಡ ಒಪ್ಕೊಂಡು ನನಗೆ ಅವಳ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ತುಂಬಾ ಖುಷಿಯಿಂದ ರಂಗನಾಥ್ ಮನೆಗೆ ಬರ್ತಾನೆ. ನಂತರ ಮನೆ ಹೊರಗಡೆ ಬಂದು ಅಂಕಲ್ ಅಂಕಲ್ ಅಂತ ಕೂಗ್ತಾನೆ. ಆವಾಗ ರಂಗನಾಥ್ ಮತ್ತು ಶಾಂತಿ ಇಬ್ಬರು ಕೂಡ ಹೊರಗಡೆ ಬಂದು ಯಾರಪ್ಪ ನೀನು, ಒಳಗಡೆ ಬಾ ಅಂತ ರಂಗನಾಥ್ ಕರೆದಾಗ ಆ ಹುಡುಗ ಒಳಗಡೆ ಬಂದು ಅಂಕಲ್ ಹೇಗಿದ್ದೀರಾ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ನಾನು ಚೆನ್ನಾಗಿದ್ದೀನಿ, ಆದರೆ ನೀನು ಯಾರಪ್ಪ, ತಾಂಬೂಲ ಸಮೇತ ಬಂದಿದ್ಯಲ್ಲ, ಏನು ವಿಷಯ, ಏನಾದರೂ ಫಂಕ್ಷನ್ ಇದೆಯಾ, ಡೊನೇಷನ್ ಏನಾದರೂ ಕೇಳಲಿಕ್ಕೆ ಬಂದಿದ್ಯಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಇಲ್ಲ ಅಂಕಲ್, ನಾನು ಡೊನೇಷನ್ ಕೇಳಲಿಕ್ಕೆ ಬಂದಿದ್ರೆ ಈ ರೀತಿಯಾಗಿ ತಾಂಬೂಲ ಸಮೇತ ಬರ್ತೀನಾ, ತಾಂಬೂಲ ತಗೊಂಡು ಯಾರಾದರೂ ಡೊನೇಷನ್ ಕೇಳಲಿಕ್ಕೆ ಬರ್ ಬರ್ತಾರ ಅಂತ ಹೇಳಿ ತನ್ನ ಪರಿಚಯನ ಹೇಳಿಕೊಳ್ತಾನೆ. ಆವಾಗ ರಂಗನಾಥ್ ಹೇಳ್ತಾನೆ, ಆ ಸರಿಯಪ್ಪ, ನೀನು ಯಾರು ಅಂತ ಗೊತ್ತಾಯಿತು, ಆದರೆ ಯಾಕೆ ಬಂದಿದ್ಯಾ ಅಂತ ಹೇಳಿ ಗೊತ್ತೇ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ಅಲ್ಲಿಗೆ ರವಿ ಬರ್ತಾನೆ. ಆವಾಗ ಮತ್ತೆ ರವಿ ಬಂದು ಏ ಯಾರೋ ನೀನು ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಹೇಳ್ತೀನಿ ಸರ್ ಅಂತ ಹೇಳಿ ಮತ್ತೆ ತನ್ನ ಪರಿಚಯನ ರವಿ ಹತ್ರ ಹೇಳ್ಕೊಳ್ತಾನೆ. ಆವಾಗ ಶಾಂತಿ ಹೇಳ್ತಾಳೆ, ಲೋ ನೀನು ಯಾರು ಅಂತ ಗೊತ್ತಾಯಿತು, ಆದರೆ ಯಾಕೆ ಬಂದಿದ್ಯಾ ಅಂತ ಮೊದಲು ಅದನ್ನು ಹೇಳು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಆಂಟಿ ಇನ್ಯಾಕೆ ಬರ್ ತಾಂಬೂಲ ತಗೊಂಡು ಇನ್ಯಾಕೆ ಬರ್ತಾರೆ, ಹೆಣ್ಣು ಕೇಳೋದಕ್ಕೆ ತಾನೇ, ನಾನು ಕೂಡ ಇಲ್ಲಿ ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಯಾಕೆ ನಿಮ್ಮ ಮನೆಯಲ್ಲಿ ಒಪ್ಲಿಲ್ವಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ನಮ್ಮ ಮನೆಯಲ್ಲಿ ಒಪ್ಕೋದಕ್ಕಿಂತ ಹೆಚ್ಚಾಗಿ ಆ ಹುಡುಗಿ ಮತ್ತು ಆ ಹುಡುಗಿ ಮನೆಯವರು ಒಪ್ಪಬೇಕಲ್ವಾ, ಹಾಗಾಗಿ ಮೊದಲು ನಾನು ಆ ಹುಡುಗಿ ಮನೆಯಲ್ಲಿ ಏನು ಅಂತ ಹೇಳಿ ತಿಳ್ಕೊಂಡು ಹೋಗುವ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನೀನು ಹುಡುಗಿನ ಒಪ್ಪಿಸುವುದಕ್ಕೆ ಹಾಗೆ ಹುಡುಗಿ ಮನೆಯವ್ರನ್ನ ಒಪ್ಪಿಸುವುದಕ್ಕೆ ಹುಡುಗಿ ಮನೆಗೆ ಹೋಗಬೇಕಿತ್ತು, ಆದರೆ ಇಲ್ಲಿಗೆ ಯಾಕೆ ಬಂದಿದ್ದೀಯಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಇಲ್ಲಿಗೆ ತಾನೇ ಬಂದು ಬರಬೇಕಾಗಿರೋದು, ಆ ಹುಡುಗಿ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ ಅಂತ ಹೇಳಿದ್ಮೇಲೆ ನಾನು ಇಲ್ಲಿಗೆ ಬರಬೇಕು ತಾನೇ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆವಾಗ ರವಿ ಹೇಳ್ತಾನೆ, ಏ ಏನೋ ಹೇಳ್ತಿದೀಯ ನೀನು, ಹುಡುಗಿ ಅಪ್ಪ ಅಮ್ಮ ಇಲ್ಯಾರು ಇಲ್ಯಾರಿದ್ದಾರೆ, ಯಾಕೆ ನೀನು ಏನೇನೆಲ್ಲ ಮಾತಾಡ್ತಿದ್ದೀಯ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ನಾನು ಸರಿಯಾದ ಜಾಗಕ್ಕೆ ಬಂದಿದ್ದೀನಿ, ಇವರೇ ತಾನೇ ಆ ಹುಡುಗಿ ಅಪ್ಪ ಅಮ್ಮ, ನಿಮ್ಮ ಮಗಳನ್ನೇ ನಾನು ಮದುವೆ ಆಗಬೇಕು ಅಂತ ಆಸೆ ಪಟ್ಟಿರೋದು ಅಂಕಲ್ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗಿ ರಂಗನಾಥ್ ಹೇಳ್ತಾನೆ, ನೀನು ಅಡ್ರೆಸ್ ತಪ್ಪಿ ಬಂದಿದ್ದೀಯ ಅಂತ ಕಾಣುತ್ತೆ, ನಮ್ಮ ಮನೆಯಲ್ಲಿ ಅಂತ ಹುಡುಗಿರು ಯಾರೂ ಇಲ್ಲ ಅಂತ ಹೇಳಿದಾಗ ಅಲ್ಲೇ ಹಿಂದೆ ಕೆಲಸ ಮಾಡ್ತಾ ಇರುವ ಮೀನನ್ನ ನೋಡಿ ಆ ಹುಡುಗ ಹೇಳ್ತಾನೆ, ಅಲ್ಲಿ ನೋಡಿ ಅಂಕಲ್, ಅವರನ್ನೇ ನಾನು ಇಷ್ಟಪಟ್ಟೆ ಇರೋದು, ಅವರನ್ನೇ ನಾನು ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಅಂಕಲ್, ಪ್ಲೀಸ್ ನಿಮ್ಮ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡಿಸಿಕೊಡಿ ಅಂತ ಹೇಳಿದಾಗ ಶ್ರುತಿ ಮತ್ತು ರವಿ ಗಟ್ಟಿಯಾಗಿ ನಗಾಡ್ತಾರೆ. ನಂತರ ರಂಗನಾಥ್ ಹೇಳ್ ಹೇಳ್ತಾನೆ, ನೋಡಪ್ಪ, ಅವಳು ಇಲ್ಲಿಗೆ ಬಂದರೆ ತುಂಬಾ ಕಷ್ಟ ಆಗುತ್ತೆ, ಸುಮ್ಮನೆ ನೀನು ಇಲ್ಲಿಂದ ಹೊರಟೋದ್ರೆ ನಿನಗೆ ಒಳ್ಳೇದು ಅಂತ ಹೇಳಿದಾಗ ಶ್ರುತಿ ಗಾಬರಿಯಿಂದ ಹೇಳ್ತಾಳೆ, ರವಿ ಅಲ್ಲಿ ನೋಡು ಸೂರ್ಯವ್ರು ಬರ್ತಿದ್ದಾರೆ, ಇವಾಗ ಅಷ್ಟೇ ಇವನ್ ಕತೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ನೋಡಪ್ಪ, ನೀನು ಇವಾಗ ಹೇಗೆ ನಿಂತ್ಕೊಂಡಿದ್ಯೋ ಹಾಗೆ ಸೀದಾ ಹಿಂದ್ಗಡೆ ಹೋಗಿ ವಾಪಸ್ ಹೋದರೆ ನಿನಗೆ ಒಳ್ಳೆಯದು, ಇಲ್ಲ ಅಂತ ಹೇಳಿದರೆ ನಿನ್ನ ಕೈಯಲ್ಲಿರುವ ತಾಂಬೂಲ ತಾಂಬೂಲನ ಕೆಳಗಡೆ ಇಟ್ಟು ಒಂದು ಸ್ವಲ್ಪ ಸರಿಯಾಗಿ ಉಸಿರು ತಗೊಂಡು ನಿಂತ್ಕೊ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಯಾಕೆ ಯಾಕೆ ಆ ರೀತಿಯಾಗಿ ಹೇಳ್ತಿದ್ದೀರಾ, ನೀವು ಆ ಹುಡುಗಿ ಅಣ್ಣ ಅಲ್ವಾ ಅಂತ ಹೇಳಿದಾಗ ಅಣ್ಣನೋ ತಮ್ಮನೋ ಅದನ್ನು ಆಮೇಲೆ ನೋಡು, ಆದರೆ ಇವಾಗ ನೀನು ತಾಂಬೂಲನ ಕೆಳಗಡೆ ಒಂದ್ಸಲ ಕೆಳಗೆ ಇಟ್ಕೊ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಯಾಕೆ ಯಾಕೆ ನಾನು ತಾಂಬೂಲನ ಕೆಳಗಡೆ ಇಡಬೇಕು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಯಾಕಲ್ಲಪ್ಪ, ಒಂದು ವೇಳೆ ನಿನಗೆ ನಿನಗೆ ಬಿಡುವ ಬೀಳುವ ಪೆಟ್ಟಿಗೆ ತಾಂಬೂಲ ಆ ಕಡೆ ಈ ಕಡೆ ಹೋಗ್ಬೋದಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇರೋದು ಅಂತ ಹೇಳಿದಾಗ ಸೂರ್ಯ ಅಲ್ಲೇ ಹತ್ತಿರ ಬರ್ತಾ ಇರೋದನ್ನ ನೋಡಿದ ಆ ಹುಡುಗ ಹೇಳ್ತಾನೆ, ಸೂರ್ಯಣ್ಣ ನೀವೇನೇ ಇಲ್ಲಿ ಬರ್ತಿದ್ದೀರಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಾನೆಲ್ಲಿ ನಾನೇ ಇಲ್ಲಿಗೆ ಯಾಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀನ್ಯಾಕೆ ಇಲ್ಲಿ ಬಂದಿದ್ದೀಯಾ, ಏನು ವಿಷಯ ಅಂತ ಕೇಳಿದಾಗ ನಂತರ ಆ ಹುಡುಗ ಹೇಳ್ತಾನೆ, ಅಣ್ಣ ಮೊದಲು ನೀವು ಹೇಳಿ ಇದು ನಿಮ್ಮನೇನ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಇದು ನಿಮ್ಮನೆ, ಆದರೆ ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಅಂತ ಹೇಳಲೇ ಇಲ್ಲ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ನಾನು ನಿಮ್ಮನೆಗೆ ಬಂದಿದ್ದೆ ಅಣ್ಣ, ಅಂದರೆ ಇನ್ಮೇಲಿಂದ ನೀವು ನನ್ನ ಬಾಮೈದ, ನೀವು ಬಾಮ ನನ್ನ ಬಾಮೈದ ಆಗ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನೋ ಹೇಳ್ತಿದ್ಯಾ ನೀನು, ಇಲ್ಲಿ ತನಕ ನಾವಿಬ್ಬರು ಅಣ್ಣ, ನೀನು ನನಗೆ ಅಣ್ಣ ಅಣ್ಣ ಅಂತಿದ್ದವನು ಈಗ ಸಡನ್ನಾಗಿ ಬಾಮೈದ ಅಂತ ಹೇಳ್ತಿದ್ಯಲ್ಲ, ನಾನು ನಿನಗೆ ಯಾವ ರೀತಿಯಲ್ಲಿ ಬಾಮೈದ ಆಗ್ತೀನೋ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಗೊತ್ತಾಗುತ್ತೆ ಅಣ್ಣ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನೀವು ಯಾವ ರೀತಿಯಾಗಿ ನನ್ನ ಬಾಮೈದ ಆಗ್ತೀರಾ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಒಳಗಡೆ ಹೋಗ್ತಾನೆ. ನಂತರ ರಂಗನಾಥ್ ಹೇಳ್ತಾನೆ, ಸೂರ್ಯ ಇವನು ಯಾರು ಅಂತ ಹೇಳಿ ನಿನಗೆ ಗೊತ್ತಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಅಪ್ಪ, ಯಾವತ್ತು ಇವನು ನನ್ನನ್ನು ಮೀಟ್ ಮಾಡ್ತಾ ಇದ್ದ, ಹಾಗೆ ಇವನು ಯಾರೋ ಒಂದು ಹುಡುಗಿನ ಇಷ್ಟಪಡ್ತಿದ್ನಂತೆ, ಅದ್ರ ಬಗ್ಗೆ ನನಗೆ ಹೇಳ್ತಾ ಇದ್ದ ಅಂತ ಹೇಳಿದಾಗ ಸೂರ್ಯ ಮತ್ತೆ ಮೀ ಶ್ರುತಿ ಗಟ್ಟಿಯಾಗಿ ನಗಾಡ್ತಾರೆ. ನಂತರ ಸು ರವಿ ಹೇಳ್ತಾನೆ, ಸೂರ್ಯ ಇವನು ಯಾರನ್ನ ಇಷ್ಟಪಡ್ತಿದ್ದಾನೆ ಅಂತ ಹೇಳಿ ನಿನಗೆ ಗೊತ್ತಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಯಾರು ಅಂತ ಹೇಳಿ ಗೊತ್ತಿಲ್ಲ, ಆದರೆ ನನ್ನ ಹತ್ರ ಸಜೆಷನ್ ಮಾತ್ರ ಕೇಳ್ತಿದ್ದ ಅಂತ ಹೇಳಿದಾಗ, ಅಂಕಲ್ ನೀವು ಹೇಳಿ ನಿಮಗೆ ಈ ಮದುವೆ ಇಷ್ಟನಾ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಏನಪ್ಪ ನೀನು ಬಂದು ನನ್ನ ಹತ್ರ ಕೇಳಿದರೆ ಏನು ಪ್ರಯೋಜನ, ನನ್ನ ಹತ್ರ ಕೇಳಿದರೆ ಏನೂ ಪ್ರಯೋಜನ ಇಲ್ಲ, ಇದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ, ನೀನು ಸೂರ್ಯನ ಹತ್ರನೇ ಹೋಗಿ ಇದನ್ನು ಕೇಳಿದರೆ ಅವನೇ ನಿನಗೆ ಏನೋ ಅಂತ ಹೇಳ್ತಾನೆ, ಅವನು ಒಪ್ಕೊಂಡ್ರೆ ನಮ್ಮದೇನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದಾಗ ಮತ್ತೆ ರವಿ ಶ್ರುತಿ ನಗಾಡ್ತಾರೆ. ಆವಾಗ ಆ ಹುಡುಗ ಕೇಳ್ತಾರೆ ಕೇಳ್ತಾನೆ, ಅಲ್ಲ ಅವಾಗಿಂದ ನಾನು ನೋಡ್ತಾನೆ ಇದ್ದೀನಿ, ನೀವು ಇಷ್ಟೊಂದು ನಗಾಡ್ತಿದ್ದೀರಲ್ಲ, ಅಲ್ಲ ಮೇಡಮ್ ನೀವು ಯಾಕೆ ಇಷ್ಟೊಂದು ನಗಾಡ್ತಿದ್ದೀರಾ, ಇದರಲ್ಲಿ ಏನಾದರೂ ತಪ್ಪಿದ್ಯಾ ಅಂತ ಕೇಳಿದಾಗ ರವಿ ಹೇಳ್ತಾನೆ, ಇಲ್ಲಪ್ಪ ಇದರಲ್ಲಿ ನಿಂದೇನು ತಪ್ಪಿಲ್ಲ, ನೀನು ಮದುವೆ ಸಡನ್ನಾಗಿ ಮದುವೆ ವಿಚಾರನ ಬಂದು ಹೇಳಿದ್ಯಲ್ಲ, ಅದಕ್ಕೋಸ್ಕರ ಇವಳು ನಗಾಡ್ತಿದ್ದಾಳೆ, ಹಾಗೆ ಮುಂದೆ ಏನಾಗಬಹುದು ನೀನು ಸೂರ್ಯನ ಹತ್ರ ಕೇಳಿದಾಗ ಪರಿಣಾಮ ಏನಿರ್ಬೋದು ಅಂತ ಹೇಳಿ ಯೋಚಿಸ್ಕೊಂಡು ಗೆಸ್ ಮಾಡಿ ಅವಳು ನಗಾಡ್ತಿದ್ದಾಳೆ ಅಷ್ಟೇ, ಹೋಗು ಹೋಗು ನೀನು ಸೂರ್ಯನ ವಿಚಾರಿಸುವಂತ ಹೇಳಿದಾಗ ಆ ಹುಡುಗನ ಬಂದು ಹುಡುಗ ಬಂದು ಸೂರ್ಯನ ಹತ್ರ ಕೇಳ್ತಾನೆ, ಹೇಳಿ ಅಣ್ಣ, ನಾನು ನೀವು ನನ್ನ ಬಾಮೈದ ಆಗ್ಲಿಕ್ಕೆ ನಿಮ್ಗಿಷ್ಟನ, ನಿಮ್ಮ ತಂಗಿನ ನನಗೆ ಮದುವೆ ಮಾಡಿ ಕೊಡ್ತೀರಾ ಅಂತ ಕೇಳಿದಾಗ ಸೂರ್ಯ ಶಾಕ್ ಆಗಿ ಹೇಳ್ತಾನೆ, ಏನು ನನ್ನ ತಂಗಿನ ನನ್ನ ತಂಗಿನ ನಿನಗೆ ಕೊಟ್ಟು ಮದುವೆ ಮಾಡಬೇಕಾ, ನನ್ನ ತಂಗಿ ನನಗೆ ತಂಗಿಯಲ್ಲಿದ್ದಾಳು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ನೋಡಣ್ಣ ಅಲ್ಲೇ ಇದ್ದಾಳಲ್ಲ, ಅವಳನ್ನೇ ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋದು ಅಂತ ಹೇಳಿದಾಗ ಸೂರ್ಯನಿಗೆ ಶಾಕ್ ಆಗಿ, ಏಯ್ ಏನೋ ಹೇಳ್ತಿದ್ಯಾ ನೀನು ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಹೌದು ಅಣ್ಣ, ಆದರೆ ಇದು ನಿಮ್ಮ ತಂಗಿ ಅಂತ ಹೇಳಿ ನನಗೆ ಗೊತ್ತೇ ಇರಲಿಲ್ಲ, ಅದಕ್ಕೆ ಕ್ಷಮಿಸಬೇಡಿ, ನಿಮಗೂ ಶಾಕ್ ಆಗ್ತಿದೆ ಅಂತ ಹೇಳಿ ನನಗೆ ಗೊತ್ತು, ಆದರೆ ಪ್ಲೀಸ್ ಅಣ್ಣ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅವಳನ್ನು ನನಗೆ ನನ್ನ ಜೊತೆ ಮದುವೆ ಮಾಡದೆ ಇರಬೇಡಿ ಅಣ್ಣ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದು ಸರಿಯಪ್ಪ, ನೀನು ಹೇಳ್ತಾ ಇರೋದ್ರಲ್ಲೂ ಅರ್ಥ ಇದೆ, ನೀನು ಯಾರನ್ನ ಇಷ್ಟಪಡ್ತಿದ್ಯಾ ಅಂತ ಹೇಳಿ ಕೇಳದೇ ಇರೋದು ನನ್ನ ತಪ್ಪೆ, ಆದರೆ ಯಾವತ್ತಾದರೂ ಆ ಹುಡುಗಿ ಕತ್ತನ್ನ ಒಂದ್ಸಲ ಆದರೂ ನೀನು ನೋಡಿದೀಯ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಚೀಚಿ ಅಣ್ಣ, ನಾನು ಯಾವತ್ತೂ ಆ ರೀತಿ ಎಲ್ಲ ನೋಡೇ ಇಲ್ಲ, ಬರೀ ಅವಳು ಕಣ್ಣನ್ನು ಮಾತ್ರ ನೋಡಿರೋದು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವಳು ಡೆಕೋರೇಟರ್ ಅಂತ ಹೇಳಿ ಪರಿಚಯ ಮಾಡ್ಕೊಂಡಿದ್ರಲ್ಲ, ಅಷ್ಟು ಮಾತ್ರ ನನಗೆ ಗೊತ್ತಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಹಾಗಾದರೆ ಇವಾಗ ಒಂದ್ಸಲ ಅವ್ರ ಮುಖ ನಾವು ಸರಿಯಾಗಿ ನೋಡು, ಹಾಗೆ ಕತ್ತಲ್ಲಿ ತಾಳಿ ಹಣೆಯಲ್ಲಿ ಕುಂಕುಮ ಇದೆಯಾ ಅಂತಂದು ನೋಡು ಅಂತ ಹೇಳಿದಾಗ ಆ ಹುಡುಗ ಮೀನನ್ನ ನೋಡಿದಾಗ ಆ ಹುಡುಗನಿಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ಆ ಹುಡುಗ ಹೇಳ್ತಾನೆ, ಹ್ಞೂ ಅಣ್ಣ, ಅವ್ರ ಕತ್ತಲ್ಲಿ ತಾಳಿ ಇದೆ, ಹಾಗೆ ಹಣೆಯಲ್ಲಿ ಕುಂಕುಮನೂ ಇದೆ, ಅಂದರೆ ನಿಮ್ಮ ತಂಗಿಗೆ ಮದುವೆ ಆಗಿದೆಯಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇನ್ನೊಂದ್ಸಲ ಅವಳನ್ನ ತಂಗಿ ನನ್ನ ತಂಗಿ ಅಂತ ಹೇಳಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಸೂ ಆ ಹುಡುಗ ಹೇಳ್ತಾನೆ, ಅಂದರೆ ಏನಣ್ಣ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಂದರೆ ಅವಳು ನನ್ನ ತಂಗಿ ಅಲ್ಲ, ನನ್ನ ಹೆಂಡತಿ ಅಂದ ಅಂತ ಹೇಳಿದ್ದು, ನೀನು ಹೋಗಿ ಹೋಗಿ ನನ್ನ ಹೆಂಡತಿಗೆ ಕಣ್ಣಾಕಿದ್ಯಲ್ಲ, ಇದನ್ನು ನಾನು ಸುಮ್ಮನೆ ಬಿಡಬೇಕಾ ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಪ್ಲೀಸ್ ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ದಯವಿಟ್ಟು ನನಗೆ ಅವ್ರ ಕತ್ತನ್ನು ಹಣೆಯನ್ನು ನಾನು ನೋಡೇ ಇಲ್ಲ, ಬರೀ ನೋಡಿರೋದು ಅವ್ರ ಕಣ್ಣನ್ನು ಮಾತ್ರ, ಹಾಗಾಗಿ ನಾನು ಇವರಿಗೆ ಮದುವೆ ಆಗಿದೆಯಾ ಇಲ್ಲ ಅಂತ ಹೇಳಿ ನನಗೇನು ಗೊತ್ತಾಗಿಲ್ಲ ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಸೂರ್ಯನ ಕಾಲಿಗೆ ಬೀಳ್ತಾನೆ. ನಂತರ ಸೂರ್ಯ ಹೇಳ್ತಾನೆ, ಇರಲಿ ಬಿಡು, ಇದರಲ್ಲೂ ನಂದು ತಪ್ಪಿದೆ, ಆದರೆ ಇನ್ಮೇಲೆ ಇನ್ಮೇಲಾದರೂ ಹುಷಾರಾಗಿರು, ಒಂದು ಹುಡುಗಿನ ಇಷ್ಟಪಡೋದಕ್ಕಿಂತ ಮುಂಚೆ ಅವಳ ಕತ್ತಲ್ಲಿ ತಾಳಿ ಇದೆಯಾ ಅಂತ ಹೇಳಿ ನೋಡಿಕೊಂಡು ಅವರನ್ನ ಇಷ್ಟಪಡುವಾಯ್ತಾ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿ ಆ ಹುಡುಗನ ಕಳಿಸಿಕೊಡ್ತಾನೆ. ನಂತರ ಮೀನಾ ಸೂರ್ಯನ್ನೇ ಗುರಾಯಿಸ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ನೋಡಮ್ಮ ಮೀನಾ, ಇದರಲ್ಲಿ ನಂದು ಏನು ತಪ್ಪಿಲ್ಲ, ಆ ಹುಡುಗ ನನ್ನ ಹತ್ರ ಸಜೆಷನ್ ಅಷ್ಟೇ ಕೇಳಿರೋದು, ಅದಕ್ಕೆ ನಾನು ಸ್ವಲ್ಪ ಸಜೆಷನ್ ಕೊಟ್ಬಿಟ್ಟೆ ಅಷ್ಟೇ, ಅದನ್ನು ಬಿಟ್ಟು ಅವನು ನನ್ನ ಹೆಂಡತಿಗೆ ಈ ರೀತಿಯಾಗಿ ಗಾಳ ಹಾಕ್ತಿದ್ದಾನೆ ಅಂತ ಹೇಳಿ ನನಗೇನು ಗೊತ್ತು ಅಂತ ಹೇಳಿದಾಗ ಮೀನಾ ಹೇಳ್ತಾನೆ, ಅಲ್ಲ ರೀ, ಅವನೇನು ನನ್ನ ಮೇಲೆ ಕಣ್ಣು ಹಾಕಿರೋದಕ್ಕೆ ನೀವು ಇವತ್ತು ಬಚಾವಾಗಿದ್ರಿ, ಒಂದು ವೇಳೆ ನನ್ನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಅವನು ಕಣ್ಣು ಹಾಕಿ ಮದುವೆ ಆಗಿರುವ ಹುಡುಗಿ ಮೇಲೆ ಕಣ್ಣು ಹಾಕಿದ್ರೆ ಅವ್ರ ಮನೆಯವರು ನಿಮ್ಮನ್ನು ಸುಮ್ಮನೆ ಬಿಡ್ತಿದ್ರ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದಮ್ಮ, ನಂದು ತಪ್ಪಾಯ್ತು ಅಂತ ಹೇಳಿದ್ನಲ್ಲ, ಬಿಟಾಕು ಅಂತ ಹೇಳಿದಾಗ ರಂಗನಾಥ್ ಕೂಡ ಹೇಳ್ತಾನೆ, ಸೂರ್ಯ ಇನ್ಮೇಲಾದರೂ ಹುಷಾರಾಗಿರು, ಇನ್ನೊಬ್ಬರಿಗೆ ನಾವು ತಿಳುವಳಿಕೆ ಹೇಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸಬೇಕು ಆಯ್ತಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೋಜ್ ಮತ್ತೆ ರೋಹಿಣಿ ಇಬ್ಬರು ಕೂಡ ಮನೆಗೆ ಬಂದು ಅಮ್ಮ ಅಮ್ಮ ಅಂತ ಮನೋಜ್ ಕೂಗ್ತಾನೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ಮತ್ತೆ ಹಾಲ್ಗೆ ಬರ್ತಾರೆ. ಆವಾಗ ಮನೋಜ್ ಬಂದು ಅಮ್ಮನಿಗೆ ಅಪ್ಪನಿಗೆ ಎಲ್ಲರೂ ಕೂಡ ಸ್ವೀಟನ್ನು ಕೊಟ್ಟು ನನಗೆ ಇವತ್ತು ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ರೋಹಿ ಶಾಂತಿ ಹೇಳ್ತಾಳೆ, ಯಾಕೆ ಮನೋಜ ಸ್ವೀಟು, ಅದು ಅಲ್ಲದೆ ನೀವಿಬ್ಬರು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ ಯಾಕೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ನಮ್ಮ ಬಿಸ್ನೆಸ್ಸಲ್ಲಿ ತುಂಬಾ ಲಾಭ ಬಂದಿದೆ ಅಪ್ಪ ಅಂತ ಹೇಳಿ ಅವ್ನು ಅವನಿಗೆ ಬಂದಿರುವ ಹತ್ತು ಲಕ್ಷದ ಲಾಭದ ಬಗ್ಗೆ ಹೇಳ್ತಾನೆ. ಆವಾಗ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಮನೋಜ್ ಹೇಳ್ತಾನೆ, ಅಮ್ಮ ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ರೋಹಿಣಿ ತಗೊಂಡೋಗಿ ಕೊಡು ಅಂತ ಹೇಳಿದಾಗ ರೋಹಿಣಿ ಬಾಕ್ಸ್ ಒಂದನ್ನು ತಗೊಂಡೋಗಿ ಕೊಟ್ಟಾಗ ಅದರಲ್ಲಿರುವ ಚಿನ್ನದ ಬಳೆಗಳನ್ನು ನೋಡಿ ಶಾಂತಿ ತುಂಬಾನೇ ಖುಷಿ ಪಡ್ತಾಳೆ. ನಂತರ ಶಾಂತಿ ಹೇಳ್ತಾಳೆ, ಮನೋಜ ನನಗಂತೂ ತುಂಬಾನೇ ಖುಷಿ ಆಗ್ತಿದೆ, ಈ ರೀತಿ ಚಿನ್ನದ ಬಳೆಗಳು ನನ್ನ ಅಪ್ಪ ಕೊಡಿಸಿದ್ದು ಬಿಟ್ರೆ ಇವಾಗ ನೀನೇ ಕೊಡಿಸ್ತಾ ಇರೋದು, ತುಂಬಾ ಚೆನ್ನಾಗಿದೆ ಕಣೋ ಅಂತ ಹೇಳಿದಾಗ ಸೂರ್ಯ ರಂಗನಾಥನ್ನ ನೋಡಿ ಸುಮ್ಮನಾಗ್ತಾನೆ. ನಂತರ ರೋಹಿಣಿಗೆ ತಾಳಿ ಸರನ್ನ ಕೊಟ್ಟು ಸು ಮನೋಜ್ ಹೇಳ್ತಾನೆ, ಅಮ್ಮ ರೋಹಿಣಿಗೂ ಕೂಡ ತಾಳಿ ಸರನ್ನ ತಂದಿದ್ದೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಎಲ್ಲೋ ಪೆಂಗ್ಯ ಅಪ್ಪನಿಗೆ ಏನು ತಂದಿಲ್ವಂತ ಕೇಳಿದಾಗ, ತಾಳು ಅಪ್ಪನಿಗೂ ಪಂಚೆ ಮತ್ತು ಶರ್ಟನ್ನು ತಗೊಂಡು ಬಂದಿದ್ದೀನಿ, ತಗೊಳ್ಳಿ ಅಪ್ಪ ಅಂತ ಕೊಟ್ಟಾಗ ಸೂರ್ಯ ಹೇಳ್ತಾನೆ, ಎಲ್ಲೋ ಅಮ್ಮ ಸಕ್ಕರೆಗೆ ನೋಡಿದ್ರೆ ಚಿನ್ನದ ಬಳೆ ತಂದಿದ್ದೀಯಾ, ನಿನ್ನ ಹೆಂಡತಿಗೆ ತಾಳಿ ಸರನ್ನ ತಂದಿದ್ದೀಯಾ, ಆದರೆ ಅಪ್ಪನಿಗೆ ಮಾತ್ರ ಬಟ್ಟೆನಾ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಇರಲಿ ಬಿಡು ಸೂರ್ಯ, ಚಿನ್ನನ ಹಾಕ್ಕೊಂಡು ನಾನು ಎಲ್ಲಿಗೆ ಮೆರವಣಿಗೆಗೆ ಹೋಗಬೇಕಾ, ಇರಲಿ ಬಿಡು, ಬಟ್ಟೆ ಆದರೂ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ಅದನ್ನು ಖುಷಿಯಿಂದ ತಗೊಳ್ತಾನೆ. ನಂತರ ಮನೋಜ್ ಹೇಳ್ತಾನೆ, ನಿಮ್ಮೆಲ್ರಿಗೂ ಇನ್ನೊಂದು ಸರ್ಪ್ರೈಸ್ ಇದೆ, ನಾನು ಬೆಂಗಳೂರು ಬೆಂಗಳೂರಲ್ಲಿರುವ ಒಂದು ದೊಡ್ಡ ಬಂಗ್ಲೆನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದಾಗ ಶಾಂತಿಗೆ ತುಂಬಾನೇ ಖುಷಿಯಾಗುತ್ತೆ. ಏನು ಮನೋಜ, ಬಂಗ್ಲೆ ತಗೊಳ್ತಿದ್ಯಾ ನೀನು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹ್ಞೂ ಅಮ್ಮ, ಬೆಂಗಳೂರಲ್ಲಿ ಒಂದು ಬಂಗ್ಲೆ ಇದೆಯಂತೆ, ಐದು ಐದು ಕೋಟಿ ಬಂಗ್ಲೆನ ಮೂರು ಕೋಟಿಗೆ ಕೊಡ್ತಾ ಇದ್ದ ಕೊಡ್ತಾ ಇದ್ರಂತೆ ಅಮ್ಮ, ಅದಕ್ಕೋಸ್ಕರ ನಾ ಅದನ್ನು ನಾನು ತಗೊಳ್ತಾ ಇದ್ದೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಮನೋಜ ನೀನು ತಗೊಳ್ತಾ ಇರೋದು ತುಂಬಾನೇ ಖುಷಿನೇ, ಆದರೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಸ್ವಲ್ಪ ಅದ್ರ ಬಗ್ಗೆ ವಿಚಾರಿಸಿ ತಗೋ ಆಯ್ತಾ, ಆಮೇಲೆ ಕೈ ಸುಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲಪ್ಪ ನಾನು ಎಲ್ಲದ್ರ ಬಗ್ಗೆನೇ ವಿಚಾರಿಸಿನೇ ಈ ನಿರ್ಧಾರ ತಗೊಂಡಿರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಾವೆಲ್ಲರೂ ಹೋಗಿ ಒಂದ್ಸಲ ಬಂಗ್ಲೆನ ನೋಡ್ಕೊಂಡು ಬರುವ ಆಯ್ತಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಆಯ್ತು ಸರಿ, ಆದಷ್ಟು ಬೇಗ ಹೋಗುವ ರೋಹಿಣಿ ಅಂತ ಹೇಳಿದಾಗ ಮನೋಜ್ಗೂ ಕೂಡ ತುಂಬಾನೇ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.